ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Shri S K creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, ಹನ್ನೆರಡು ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. ಇಪ್ಪತ್ತೇಳು ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ ನಾಲ್ಕು ನಾಲ್ಕು ಪಾದಗಳು, ಹೀಗೆ ನೂರ ಎಂಟು ಪಾದಗಳು. ಈ ಇಪ್ಪತ್ತೇಳು ನಕ್ಷತ್ರಗಳನ್ನು ಒಂಬತ್ತು ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. ಮೂರು ಮೂರು ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ ನಕ್ಷತ್ರ ಉದಯ ಆಗುತ್ತೋ ಅದು ಜನ್ಮ ನಕ್ಷತ್ರ ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು ಇಪ್ಪತ್ತೇಳು ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ.
ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾಯಿರಿ ಹಾಗೂ ಬೆಂಬಲಿಸ್ತಾಯಿರಿ. ಇನ್ನು ಐದನೇ ನಕ್ಷತ್ರ mrigashira nakshatra. mrigashira nakshatra ಮೊದಲ ಎರಡು ಪಾದಗಳು ವೃಷಭ ರಾಶಿಯಲ್ಲೂ, ಉಳಿದ ಎರಡು ಪಾದಗಳು ಮಿಥುನ ರಾಶಿಯಲ್ಲೂ ಬರುತ್ತೆ. ಇದರ ತತ್ವ ಪೃಥ್ವಿ ತತ್ವ. ಇದರ ದಶಾಕಾಲಗಳು ಏಳು ವರ್ಷಗಳು. ಅಕ್ಷರಗಳು ವೇ, ಓ, ಕ, ಕಿ ಈ ಒಂದು ಅಕ್ಷರಗಳು mrigashira nakshatra ದ ಅಕ್ಷರಗಳಾಗಿರ್ತವೆ. ಇದರ ಚಿಹ್ನೆ ಜಿಂಕೆಯ ತಲೆ. ಇದು ಮಂಗಳ ಗ್ರಹದ ಅಡಿಯಲ್ಲಿ ಬರುತ್ತೆ. ಇದರ ಲಿಂಗ ಹೆಣ್ಣಾಗಿರುತ್ತೆ. ಇದರ ಗಣ ದೇವಗಣ. ಗುಣ ರಜಸ್ ಅಥವಾ ತಮಸ್ ಗುಣ. ಆಳುವ ದೇವತೆ ಸೋಮ. ಇದರ ಪ್ರಾಣಿ ಸ್ತ್ರೀ ಸರ್ಪ. ಇದು ಭಾರತೀಯ ರಾಶಿಚಕ್ರದಲ್ಲಿ ಇಪ್ಪತ್ತ್ಮೂರು ಡಿಗ್ರಿಯಿಂದ ಮೂವತ್ತು ಡಿಗ್ರಿ ವೃಷಭ ರಾಶಿಯಲ್ಲೂ ಮತ್ತು ಮೊದಲ ಆರು ಡಿಗ್ರಿ ಮಿಥುನ ರಾಶಿಯಲ್ಲೂ ಬರುತ್ತೆ. ಈ ಒಂದು ನಕ್ಷತ್ರವನ್ನು ಮೃದು ನಕ್ಷತ್ರ, ಹುಡುಕಾಟದ ನಕ್ಷತ್ರ ಅಂತ ಹೇಳಿ ಪರಿಗಣಿಸಲಾಗಿದೆ. ಇವರು ಯಾವಾಗಲೂ ಹೊಸ ವಿಷಯ ಮತ್ತು ಜ್ಞಾನ ಹುಡುಕ್ತಾ ಇರ್ತಾರೆ ಮತ್ತು ತಮ್ಮ ಆಸ್ತಿಯನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಇವರು ಇಷ್ಟಪಡ್ತಾ ಇರ್ತಾರೆ. ತುಂಬ ಬುದ್ಧಿವಂತರು, ವಿಷಯಗಳನ್ನು ಪತ್ತೆ ಮಾಡೋದಲ್ಲಿ ನಿಸಿಮರು. ಇವರು ಮಾತ್ರನಾ ಅಂತ ನೀವು ಕೇಳ್ಬೋದು, ಸ್ವಲ್ಪ ಹೆಚ್ಚಿರುತ್ತೆ ಅಂತ ಹೇಳ್ಬೋದು. ಅವರು ಜೀವನದ ಬಗ್ಗೆ ಹೆಚ್ಚು ಅರ್ಥೈಸುವ ಸಲುವಾಗಿ ಸಾಕಷ್ಟು ಪ್ರಯಾಣ ಮಾಡ್ತಾನೆ ಇರ್ತಾರೆ. ಈ ಒಂದು ನಕ್ಷತ್ರಕ್ಕೆ ಆಗಿ ಬರುವಂತಹ ಮರ ಅಥವಾ ಏನಂತಂದರೆ ದೋಷಕ್ಕೆ, ವಿಘ್ನಗಳಿಗೆ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇವರು ಪ್ರದಕ್ಷಿಣೆ ಹಾಕಬೇಕಾಗಿರುವಂತಹ ಮರ ಅಥವಾ ಪೂಜೆ ಮಾಡಬೇಕಾಗಿರುವಂತಹ ಮರ ಅಂದರೆ ಕತ್ತ ಅಥವಾ ಅಮಿಲ್ಮೇಷ. ಈ ಸಸ್ಯನ ನೆಟ್ಟು ನೀರು ಹಾಕಿದಾಗ ಏನಾಗುತ್ತೆ ಅಂತಂದರೆ ಅವರ ಜೀವನದಲ್ಲಿ ಒಳ್ಳೆಯ ಸಮಯನ ಆಕರ್ಷಣೆ ಮಾಡ್ಕೊಳ್ಳೋದಲ್ಲದೆ ಬುಧವಾರದ ದಿನ ಈ ಮರವನ್ನು ಇವರೇನಾದರೂ ಪೂಜಿಸಿದ್ರೆ ಇವರ ಜೀವನದಲ್ಲಿ ಮಂಗಳಕರಕ್ಕೆ ಸಹಾಯ ಮಾಡುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಇವರ ಮನೆಯ ಕಾಂಪೌಂಡಿನಲ್ಲಿ ಈ ಸಸಿಯನ್ನು ಅಥವಾ ಮರವನ್ನು ಇವರು ಇಟ್ಕೋಬಾರ್ದು. ಮಂಗಳಕರಕ್ಕೆ ಏನಂತಂದರೆ ಪೂಜೆ ಮಾಡ್ತಾರಲ್ಲ, ಇದು ಏನಾದರೂ ಕಾಂಪೌಂಡ್ ಒಳಗಡೆ ಇದ್ದರೆ ಅದೇ ಅಮಂಗಳ ಆಗಿಬಿಡುತ್ತೆ. ಹಾಗಾಗಿ ಹೊರಗಡೆನೇ ಇದು ಇರಬೇಕು. ಹೊರಗಡೆನೇ ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ನೆಟ್ಟು ನೀರನ್ನು ಪೋಷಣೆ ಮಾಡಿ ಮಾಡೋದ್ರಿಂದ mrigashira ನಕ್ಷತ್ರದವರಿಗೆ ಅನುಕೂಲ ಆಗುತ್ತೆ.
ಇದಾಗಿತ್ತು ಐದನೇ ನಕ್ಷತ್ರವಾದಂತಹ mrigashira nakshatra ದ ವಿಶೇಷ ವಿಚಾರಗಳು ಮತ್ತು ಪರಿಹಾರಗಳು.